ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಗೋವಾಕ್ಕೆ ಬಂದ್ವಿ. ಗೋವಾಕ್ಕೆ ಬಂದು ಇವನ್ ಸ್ಕೂಲ್ಗೆ ಹೋಗಿದ್ದಾನೆ. ಸೊ ಹಾಗೆ ಕೆಲವು ಐಟಮ್ ಎಲ್ಲ ಇರಲಿಲ್ಲ, ಸ್ವಲ್ಪ ಎಲ್ಲ ಊರಿಂದ ತೊಗೊಂಬಂದಿದ್ವಿ. ಹಾಗೆ ಯಾರು ಅಂಗಡಿಗೆ ಹೋಗ್ತಾರೆ ಅನಿಸ್ತು. ಮಳೆ ಬೇರೆ ಜೋರಲ್ವಾ, ಇವತ್ತು ಸ್ವಲ್ಪ ಕಡಿಮೆ ಇದೆ, ಬಟ್ ಹೊರಗಡೆ ಹೋಗೋಕ್ಕೆ ಇಷ್ಟ ಆಗಿಲ್ಲ. ಹಾಗೆ ಬ್ಲಿಂಕಿಟ್ಟಿಂದ ಆರ್ಡರ್ ಮಾಡಿದ್ದೆ. ಪರವಾಗಿಲ್ಲ, ಒಂಬತ್ತು ರೂಪಾಯಿಗೆ ನೋಡಿ ಇಷ್ಟು ಸಿಕ್ತು ಕೊತ್ತಂಬರಿ ಸೊಪ್ಪು. ಒಂಬತ್ತು ರೂಪಾಯಿ ಕರಿಬೇವು ಸೊಪ್ಪು ಇಷ್ಟು ಸಿಕ್ತು. ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಲು ಕೂಡ ತರಿಸಿದೆ ಗೋವಾ ಡೈರಿ. ಬೇಳೆ ಇರಲಿಲ್ಲ, ಹಾಗೆ ಬೇಳೆನು ಒಂದು ಅರ್ಧ ಕೆಜಿ ತರಿಸಿದೆ. ಹಸಿ ಬೇಳೆ ಸರ್ಚ್ ಮಾಡ್ಬೇಕಾದ್ರೆ ಎಮ್ ಟಿ ಆರ್ದು ಸರ್ಚ್ ಮಾಡಿದೆ ಖಾರ ಪುಡಿ ಬೇಕು ಅಂತ. ಆಗ ಬಿಸಿಬೇಳೆ ಬಾತ್ ಸಿಕ್ತು. ಯಾಕಂದ್ರೆ ಇಲ್ಲಿ ಸಿಗೋದಿಲ್ಲ ಗೋವಾದಲ್ಲಿ ಬಿಸಿಬೇಳೆ ಬಾತ್ ಎಲ್ಲ, ಅಷ್ಟು ಯಾರು ಮಾಡೋದಿಲ್ಲಲ್ಲ. ಸೊ ನಂಗೆ ಇದು ನೋಡಿ ಖುಷಿ ಆಯ್ತು. ಹಾಗೆ ಮತ್ತೆ ಎಲ್ಲ ತರಕಾರಿನೂ ಇತ್ತು, ಸಂತೋಷ್ ಎಲ್ಲ ತಗೊಂಬಂದಿದ್ರ ತರಕಾರಿ ಎಲ್ಲ ಎಲ್ಲ ಬಿಸಿಬೇಳೆ ಬೇಕು, ಬಿಸಿಬೇಳೆ ಬಾತ್ಗೆ ಬೇಕಾಗುವಂಥದ್ದೇ ಇತ್ತು. ಸೊ ಹಾಗೆ ಇದನ್ನು ಆರ್ಡರ್ ಮಾಡಿದೆ. ಅಲ್ಲಿ ನೋಡ್ಬೇಕಾದ್ರೆ ದೊಡ್ಡ ಪ್ಯಾಕ್ ತರ ಕಾಣಿಸ್ತು. ಸೊ ಬಿಸಿಬೇಳೆ ಬಾತ್, ಇನ್ನು ಸಕ್ಕರೆ ಒಂದ್ ಕೆ ಜಿ. ಬ್ಲಿಂಕಿಟ್ ಬಂದ್ಮೇಲೆ ಎಷ್ಟು ಈಸಿ ಆಗುತ್ತೆ ಅಂದ್ರೆ, ಅರ್ಜೆಂಟಿಗೆ ಯಾರು ಗೆಸ್ಟ್ ಬಂದ್ರೆ, ಯಾರೆಲ್ಲ ಬಂದಾಗ ಪಟ್ಟ ಅಂತ ಆರ್ಡರ್ ಮಾಡಿಬಿಡ್ಬೋದು. ಒಂದು ಐದು ನಿಮಿಷದಲ್ಲಿ ಬರುತ್ತಲ್ಲ, ಐದರಿಂದ ಎಂಟು ನಿಮಿಷ ಆದ್ರೂ ಬೇಕು. ಆದ್ರೂ ನಾವು ಆಚೆ ಈಚೆ ಮಾಡೋಷ್ಟ್ರಲ್ಲಿ ಬಂದಾಗುತ್ತೆ. ಮುಂಚೆ ಏನ್ ಗೊತ್ತಾ, ಮುಂಚೆ ಆ ಫಸ್ಟ್ ಇಲ್ಲೇ ಹತ್ರ ಹೋದ್ರು ಇಲ್ಲೂ ಕಾಸ್ಟ್ಲಿ, ಇಲ್ಲಿ ಸೂಪರ್ ಮಾರ್ಕೆಟಿಗೆ ಹೋದ್ರೂ ಕಾಸ್ಟ್ಲಿ ಎಲ್ಲ ಐಟಮ್ಸು. ಆಮೇಲೆ ಅಲ್ಲೇ ಒಂದು ತರಕಾರಿ ಅಂಗಡಿ ಇದೆ, ಅಲ್ಲಿ ಹೋದ್ರು ಸ್ವಲ್ಪ ಕಾಸ್ಟ್ಲಿನೇ. ಮಾಪುಸ ಮಾರ್ಕೆಟ್ ಅಂತ ಇದೆ, ಅದನ್ನ ಹಾಕಿದೆ ಲಾಸ್ಟ್ ಟೈಮ್ ವ್ಲಾಗಲ್ಲಿ. ಗೋವಾಕ್ಕೆ ಸ್ಟಾರ್ಟಿಂಗ್ ಬಂದಾಗ ಬಸ್ಸಲ್ಲೆಲ್ಲ ಹೋಗಿದ್ದು, ಅಲ್ಲಿನೂ ತೊಗೊಂಡ್ಬರ್ತಿದ್ವಿ ಸ್ಟಾರ್ಟಿಂಗ್. ಅಷ್ಟು ದೂರ ಹೋಗಿ ಬಸ್ಸಲ್ಲಿ ಹೋಗಿ ಆ ಲಗೇಜ್ ಎಲ್ಲ ಹಿಡ್ಕೊಂಡು ಬರ್ತಾ ಇದ್ವಿ ನಾನು ಮತ್ತೆ ನನ್ನ ಫ್ರೆಂಡ್ ಕೀರ್ತಿ ಅವರು. ಇವಾಗ ಇಲ್ಲಿಂದ ಹತ್ರ ಕೆಳಗೆ ಅಂಗಡಿ ಹೋಗೋಕೆ ಉದಾಸೀನ ಆಗ್ತದೆ ಬ್ಲಿಂಕಿಟ್ ಬಂದ್ಮೇಲೆ, ಮಳೆ ಬೇರೆ ಅಂತ. ಹಾಗಾಗಿ ಇಲ್ಲಿ ಪಕ್ಕದ ಅಂಕಲ್ ಕೇಳ್ಬೋದು, ಯಾಕೆ ಬರೋದಿಲ್ಲ ಹಾಲು ತಗೊಳ್ಳಿಕ್ಕೆ ಅಂತ. ಹಾಲು ಕೂಡ ಈಗ ಬ್ಲಿಂಕಿಟ್ ಅಲ್ಲಿ ಆರ್ಡರ್ ಮಾಡಿದೆ. ಹಾಗೆ ಎಷ್ಟು ಉದಾಸೀನ ಆಗುತ್ತಲ್ಲ, ಸೌಕರ್ಯ ಜಾಸ್ತಿ ಆದಷ್ಟು. ನೋಡಿ ಈ ತರ ಎಲ್ಲ ಬ್ಲಿಂಕಿಟ್ ಎಲ್ಲ ಬಂದು ತರಕಾರಿ ಎಲ್ಲ ಫ್ರೆಶ್ ಆಗಿರುತ್ತೆ, ಖುಷಿ ಆಗುತ್ತೆ. ಸೊ ಮತ್ತೆ ಇಲ್ಲಿ ಮಾಲ್ ಕೂಡ, ಮಾಲಿಗೆ ಹೋದ್ರೆ ಎಲ್ಲ ಚೀಪಾಗಿ ಸಿಗುತ್ತೆ. ರಿಲಯನ್ಸ್ ಸ್ಮಾರ್ಟ್ ಬಜಾರ್ ಉಂಟು, ಬಟ್ ಅಲ್ಲಿ ಹೋಗ್ಲಿಕ್ಕೆ ಒಂದು ಕಿಲೋಮೀಟರ್ ಇದೆ. ನಾವು ಸಂತೋಷ ಇದ್ರೆ ಓಕೆ, ಹೋಗಿ ಬರ್ಬೋದು ಕಾರಲ್ಲಿ. ಇಲ್ಲಾಂದ್ರೆ ನಾನು ಮತ್ತೆ ಇವನ್ ಮೊನ್ನೆ ಏನೋ ಒಂದು ತಗೊಬೇಕು ಅಂತ ನಾನು ಮತ್ತೆ ಇವನ್ ಹೋಗಿದ್ದು. ಹೋಗಿ ಒಂದ್ ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಾದ್ರೆ ಸಾಕಾಯ್ತು ಮಳೆಗೆ. ಅರ್ಜೆಂಟ್ ಏನೋ ಬೇಕಿತ್ತು, ಅದು ಸಂತೋಷಿಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ. ಈಗ ಬನ್ನಿ, ಇವತ್ತು ಹಾ ಇವತ್ತು ನಾನೀಗ ಆಕ್ಚುಲಿ ಏನಕ್ಕೆ ಇವತ್ತು ವ್ಲಾಗ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದು ಅಂದ್ರೆ, ನನ್ನ ದೃಷ್ಟಿ ನಾನು ಹೇಗೆ ತೆಗಿತೀನಿ ಅಂತ. ನನ್ನ ದೃಷ್ಟಿನ ನಾನು ಹೇಗೆ ತೆಗಿತೀನಿ ಅಂದ್ರೆ, ಬನ್ನಿ ತೋರಿಸ್ತೀನಿ ಇವಾಗ ಹೇಗಂತ. ಊರಿಗೆ ಹೋದಾಗ ನಮ್ಮಮ್ಮ ತೆಗಿತಾರೆ, ಆ ಇಲ್ಲಿ ಬಂದಾಗ ನಾನೇ ಹೇಗೆ ತೆಗ್ಕೊಳ್ತೀನಿ ಅಂತ ತೋರಿಸ್ಬೇಕು ಅಂತ ನಿಮ್ಗೆ.
ಅಮ್ಮ ಹಿಂದೆ ಒಲೆ ಇತ್ತು, ಸೊ ಅಲ್ಲಿ ಬೆಂಕಿ ಮಾಡಿ ನನಗೆ ದೃಷ್ಟಿ ತೆಗಿತಾ ಇದ್ದಾರೆ. ಯುವಾನಿಗೆ ತೆಗ್ದಾಯ್ತು, ಯುವಾನಿಗೆ ನಾನು ತೆಗಿತೀನಿ ಇಲ್ಲಿ, ಬಟ್ ನನಗೆ ತೆಗೆಯೋರಿಲ್ಲ ಅಲ್ಲ. ಸೊ ಹಾಗೆ ಅಮ್ಮ ಊರಿಂದ ಬರುವಾಗ ತೆಗ್ಸ್ಕಿ ಕಳ್ಸ್ಕೊಡ್ತಾರೆ, ಯಾಕಂದ್ರೆ ಯೂಟ್ಯೂಬಲ್ಲೆಲ್ಲ ವೀಡಿಯೋ ಎಲ್ಲ ಹಾಕ್ತಾ ಇರ್ತೀನಿ ಅಂತ. ನಮಗಿಂತ ಜಾಸ್ತಿ ಅಮ್ಮನವ್ರಿಗಿರುತ್ತೆ ಆ ದೃಷ್ಟಿ ಬೀಳೋ ಬಗ್ಗೆ, ಯಾಕಂದ್ರೆ ಮೊದಲಿನವರಿಗೆಲ್ಲ ಹಾಗೆ ಅಲ್ಲ, ಆ ಫೋಟೋ ತೆಗಿಬಾರ್ದು, ಸೋಷಿಯಲ್ ಮೀಡಿಯಾಗೆ ಹಾಕಬಾರ್ದು, ಆ ಥರ ಎಲ್ಲ. ಸೊ ಅದಕ್ಕೋಸ್ಕರ ತೆಗಿತಿದ್ದಾರೆ.
ಎಲ್ಲ.
ಅಮ್ಮ ಐದು ಬಗೆನ ಹಾಕ್ತಾರೆ, ಉಪ್ಪು, ಮೆಣಸು, ನೀರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಹಾಗೆ ಸಾಸಿವೆ, ಇಷ್ಟು ಹಾಕಿ ಈ ದೃಷ್ಟಿ ತೆಗಿತಾರೆ. ನಾನು ಕೂಡ ಯುವನ್ಗೆ ಹೀಗೆ ಮಾಡ್ತೀನಿ ನೋಡಿ. ಲಾಸ್ಟಿಗೆ ಮೂರು ಸತಿ ಒಲೆಗೆ ಈ ಥರ ಮಾಡ್ತಾರೆ. ಒಲೆಗೆ ನಡ್ಕೆ ತೆಗಿತಾರೆ, ಆಮೇಲೆ ಒಲೆದು ಕರಿನ ತಲೆಗೆ ಹಚ್ತಾರೆ.
ದೃಷ್ಟಿ ತೆಗೆಯೋದು ತುಂಬಾನೇ ಇಂಪಾರ್ಟೆಂಟ್ ಅಲ್ವಾ? ಯಾಕಂದ್ರೆ ಒಂದು ದೃಷ್ಟಿ ಜೀವನನೇ ಹಾಳು ಮಾಡ್ಬೋದು. ಯಾವ ದೃಷ್ಟಿ ಹೇಗಿರುತ್ತೆ ಅಂತ ಹೇಳಕ್ ಆಗೋದಿಲ್ಲ. ಅದಕ್ಕೆ ಯಾವುದೇ ಒಳ್ಳೆ ಕೆಲಸ ಮಾಡ್ಬೇಕಾದ್ರೂ ದೃಷ್ಟಿ ಬಿದ್ದೇ ಬೀಳುತ್ತೆ. ನೀವು ಬೆಳೀತಾ ಇರ್ಬೇಕಾದ್ರೆ, ಅಥವಾ ನೀವು ಒಂದು ಹೊಸ ಸೈಟ್ ತಗೋಬೇಕಾದ್ರೆ, ಹೊಸ ಕಾರ್ ತಗೋಬೇಕಾದ್ರೆ, ಹೊಸ ಮನೆ ಕಟ್ಟಬೇಕಾದ್ರೆ, ಅಥವಾ ಹೊಸ ಬಿಸ್ನೆಸ್ ಶುರು ಮಾಡ್ಬೇಕಾದ್ರೆ, ಸೊ ಇದಕ್ಕೆಲ್ಲ ದೃಷ್ಟಿ ಬಿದ್ದೇ ಬೀಳುತ್ತೆ. ಆ ಆಕ್ಚುಲಿ ಏನಂದ್ರೆ ದೃಷ್ಟಿ ಹೇಗ್ ಬೀಳುತ್ತೆ ಅಂದ್ರೆ, ಆ ದೂರದವರಿಂದ ಏನು ದೃಷ್ಟಿ ಬೀಳೋದಿಲ್ಲ, ನಮ್ಮ ಹತ್ರದವರಿಂದಾನೆ. ಅಲ್ಲ, ಅವ್ರು ಇಷ್ಟು ಚೆನ್ನಾಗಿ ಬೆಳೀತಿದ್ದಾರೆ, ಅವ್ರು ಬೇಕಂತ ದೃಷ್ಟಿ ಹಾಕೋದು ಅಲ್ಲ, ನಾವ್ ಆಗ್ತಾ ಇಲ್ಲಲ್ಲ, ಅವ್ರು ಬೆಳೀತಾ ಇದ್ದಾರೆ, ನಾವ್ ಇನ್ನಿಲ್ಲೇ ಇದ್ದೀವಲ್ಲ ಅಂತ ನೋಡಕ್ ಆಗೋದಿಲ್ಲ ತುಂಬಾ ಜನಗೆ. ಆದ್ರಿಂದ ದೃಷ್ಟಿ ಬೀಳುತ್ತೆ. ಸೊ ದೃಷ್ಟಿ ತೆಗೆಯೋದು ತುಂಬಾನೇ ಇಂಪಾರ್ಟೆಂಟ್. ಒಬ್ರೇನೋ ಮನೆ ಕಟ್ಟಿದ್ರ, ಒಬ್ರೇನೋ ಕಾರ್ ತಗೊಂಡ್ರ, ಅಥವಾ ಒಬ್ರೇನೋ ಹೊಸದಾಗಿ ಬಿಸ್ನೆಸ್ ಮಾಡ್ತಿದಾರ, ಅಥವಾ ಅವರಿಗೆ ಪ್ರಾಫಿಟ್ ಬರ್ತಿದ್ಯಾ, ಬಟ್ ಅದೆಲ್ಲ ಗೊತ್ತಾಗತ್ತೆ. ಹ್ಞೂ, ಕಾರ್ ತಗೊಂಡ್ರು, ಅವರು ಮನೆ ಕಟ್ಟಿದ್ರು, ಅವರು ಅದು ತಗೊಂಡ್ರು, ಇದು ತಗೊಂಡ್ರು, ಅವ್ರು ಆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು, ಏನೋ ಇರ್ಬೋದು ಕಾರಣ. ಬಟ್ ಏನೇ ಮಾಡಿದ್ರು ಆ ಕಾರ್ ತಗೊಂಡ್ರೆ ಸುಮ್ಮನೆ ತಗೊಂಡಿರ್ತಾರ? ಇ ಎಮ್ ಐ ಸಾಲ ಮಾಡ್ಕೊಂಡು ಕಟ್ ತಗೊಂಡಿರ್ತಾರೆ. ಆ ತಗೊಂಡ್ರೆ ಆಯ್ತಾ, ಆಮೇಲೆ ಮೇಂಟೆನೆನ್ಸ್ ಇರುತ್ತೆ, ಆಮೇಲೆ ಪೆಟ್ರೋಲ್ ಅಥವಾ ಡೀಸೆಲ್ ಹಾಕ್ಲಿಕ್ಕೆ ಇರುತ್ತೆ. ಈಗ ಮನೆ ಕಟ್ಟಿದ್ರು ಅಂತ ಮನೆ ಸುಮ್ಮನೆ ಕಟ್ಟಿರ್ತಾರ? ಆಮೇಲೆ ಮನೆ ಕಟ್ಟಿದ್ಮೇಲೆ ಲೋನ್ ಕಟ್ಬೇಕಲ್ಲ, ಆಮೇಲೆ ಒಂದ್ ಏನಾರು ಐಟಮ್ ತಗೋಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ. ಮನೆ ಕಟ್ಟಿ ಆದ್ಮೇಲೆ ಅದ್ರ ಪ್ರೆಷರ್ ಎಷ್ಟಿರುತ್ತೆ ಲೋನ್ ಕಟ್ಲಿಕ್ಕೆ, ಹಾ ಅದು ಗೊತ್ತಾಗತ್ತಾ? ಇಲ್ಲ, ಯಾರಿಗೂ ಗೊತ್ತಾಗೋದಿಲ್ಲ. ಹಾಗೆ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಒಳ್ಳೆ ವ್ಯಾಪಾರ ಅಂತೆ, ಅದ್ರ ಹಿಂದೆ ಸಾಲ ಎಷ್ಟಿರುತ್ತೆ ಅಂತ ಅದು ಗೊತ್ತಾಗತ್ತಾ? ಇಲ್ಲ. ಸೊ ಹಾಗೇನೆ ಆ ಅವರ ಶ್ರಮ ಹಿಂದೆ ಗೊತ್ತಾಗೋದಿಲ್ಲ. ಎದುರು ಕಾಣು ಕಾಣೋದೇನೋ ದೊಡ್ಡ ಮನೆ ಉಂಟು, ದೊಡ್ಡ ಕಾರ್ ಉಂಟು, ಅಥವಾ ಬಿಸ್ನೆಸ್ ನೋಡು, ವ್ಯಾಪಾರ ನೋಡು, ಆ ಥರ. ಸೊ ಹಾಗಿರುವಾಗ ದೃಷ್ಟಿ ತೆಗೆಯೋದು ತುಂಬಾನೇ ಇಂಪಾರ್ಟೆಂಟ್ ಅಲ್ವಾ? ನೀವೇನು ಹೇಳ್ತೀರಾ? ಕಮೆಂಟ್ ಮಾಡಿ ಆಯ್ತಾ, ಇಂಪಾರ್ಟೆಂಟ್ ಹೌದಾ ಅಲ್ವಾ ಅಂತ. ಸೊ ಹಾಗಾಗಿ ಏನೇ ಹೊಸದ ಕೆಲಸ ಮಾಡ್ಲಿಕ್ಕಿದ್ರು ಯಾರಿಗೂ ಹೇಳಕ್ ಹೋಗ್ಬೇಡಿ. ಹೊಸ ಕೆಲಸ ಸಿಕ್ತಾ ಹೇಳಕ್ ಹೋಗ್ಬೇಡಿ, ಹೋದ್ಮೇಲೆ ಆಮೇಲೆ ಹೇಳಿ. ಕೆಲ್ಸಕ್ಕೆ ಫಸ್ಟ್ ದಿನ ಹೋಗೋ ಮುಂಚೆನೆ ಕೆಲಸ ಹೋದ್ರೆ ಕಷ್ಟ. ಮನೆ ಕಟ್ತಿದ್ದೀರಾ, ಸೈಟ್ ತಗೊಳ್ತಿದ್ದೀರಾ, ಯಾರಿಗೂ ಹೇಳ್ಬೇಡಿ, ತಗೊಂಡ್ಮೇಲೆ ಹೇಳಿ. ಆ ಅವ್ರು ನಿಮ್ಗೆ ಏನ್ ಹೇಳಿಲ್ಲ ಹಾಗೆ ಹೀಗಂತ ಸಿಟ್ ಮಾಡ್ಕೋಬಹುದು ಬೇರೆಯವರೆಲ್ಲ. ಪರವಾಗಿಲ್ಲ, ಅದಾದ್ಮೇಲೆ ಹೇಳಿ, ಅದ್ರ ಬಗ್ಗೆ ಎಲ್ಲ ಟೆನ್ಷನ್ ಮಾಡ್ಕೋಬೇಡಿ. ಸೊ ಹಾಗೇನೆ ಎಲ್ಲ ವಿಷಯದಲ್ಲೂ ಅಷ್ಟೇ, ಯಾ ಎಲ್ಲಾನು ಗುಟ್ಟಾಗೆ ಇಟ್ಕೋಬೇಕು, ಆಮೇಲೆನೆ ಹೇಳ್ಬೇಕು, ಸರಿನಾ? ನೀವೇನಂತೀರ ಅಂತ ಕಮೆಂಟ್ ಮಾಡಿ. ನಾನು ಇವಾಗ ನನ್ನ ದೃಷ್ಟಿ ನಾನು ಹೇಗೆ ತೆಗಿತೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಬನ್ನಿ, ಇವಾಗ ನನ್ನ ದೃಷ್ಟಿನ ನಾನು ಹೇಗೆ ತೆಗಿತೀನಿ ಅಂದ್ರೆ ನೋಡಿ, ಸ್ವಲ್ಪ ಉಪ್ಪು,
ಒಂದು ಮುಷ್ಟಿ ಆಗುವಷ್ಟು ಉಪ್ಪು ಆದರೂ ಪರವಾಗಿಲ್ಲ.
ಸೊ ಎರಡು ದೊಡ್ಡ ಸ್ಪೂನ್ ಅಷ್ಟು ಉಪ್ಪು ತಗೊಂಡಿದ್ದೀನಿ ಫ್ರೆಂಡ್ಸ್. ನಾನು ಈ ಉಪ್ಪನ್ನ ನಾನು ಸ್ನಾನ ಮಾಡುವಂತಹ ಬಕೆಟಿಗೆ ಬಿಸಿನೀರಿಗೆ ಹಾಕೊಳ್ತೀನಿ. ಉಪ್ಪು ಕರಗಿದ ನಂತರ ಸ್ನಾನ ಮಾಡ್ತೇನೆ. ಸ್ನಾನ ನಾನು ತಲೆ ಸ್ನಾನ ಮಾಡೋದು. ವಾರಕ್ಕೊಂದ್ಸತಿ ನಾನು ಈ ತರ ತಲೆ ಸ್ನಾನ ಮಾಡ್ತೀನಿ. ಸೊ ನಿಮ್ಮ ದೃಷ್ಟಿ ಕೂಡ ನೀವು ಇದೇ ತರ ತೆಗೀರಿ, ಅಥವಾ ದೊಡ್ಡವ್ರ ಮೇಲೆ ಇದ್ರೆ ಈ ತರ ಮಾಡ್ಬೇಕಂತಿಲ್ಲ, ಬೇರೆ ವಿಧಾನಗಳು ನಿಮ್ಮ ಹಿರಿಯರು ಮಾಡುವಂತಹ ವಿಧಾನಗಳನ್ನು ಕೂಡ ಮಾಡ್ಬೋದು. ಸೊ ನಾನು ಇಲ್ಲಿ ನಮಗೆ ಯಾರು ತಗೊಳಕ್ಕಿಲ್ಲ. ಸೊ ಅಮ್ಮನ ಮನೆಗೆ ಹೋದ್ರೆ ಅಮ್ಮ ಮಾಡ್ತಾರೆ, ಇಲ್ಲಿ ಯಾರಿದ್ದಾರೆ ನಮ್ಮ ದೃಷ್ಟಿ ನಾವೇ ತೆಗಿಯಕ್ಕಾಗತ್ತಾ? ಒಂದು ಎಲ್ಲ ಇಟ್ಕೊಂಡು ಇಲ್ಲ ಅಲ್ಲ. ಸೊ ಇದು ಒಂದು ಸುಲಭವಾದ ವಿಧಾನ. ಈ ಉಪ್ಪು ಉಂಟಲ್ಲ, ನಮ್ಮ ನೆಗೆಟಿವ್ ಎನರ್ಜಿ ಎಲ್ಲ ಎಳ್ಕೊಂಡ್ಬಿಡ್ತದೆ. ಸ್ನಾನ ಮಾಡಿದಾಗ ನಮ್ಮ ಬಾಡಿ ಇರುವಂತಹ ನೆಗೆಟಿವ್ ಎನರ್ಜಿ ಎಲ್ಲ ನೀರಲ್ಲೇ ತೊಳ್ಕೊಂಡು ಹೋಗ್ತದೆ. ನಮ್ಮ ನೆಗೆಟಿವ್ ಎನರ್ಜಿ ಹೋಗ್ಲಿಕ್ಕೂ ಕೂಡ ಈ ಉಪ್ಪು ಕಾರಣ ಆಗ್ತದೆ. ಹಾಗೆ ನೀವು ಇದನ್ನ ನಿಮ್ಮ ಡೈಲಿ ರುಟೀನಲ್ಲಿ ನೀವು ಇದನ್ನ ಆಡ್ ಮಾಡಿ, ವಾರಕ್ಕೊಂದ್ಸಲ ಆದ್ರೂ ಬಳಸಿ, ಅಥವಾ ವಾರಕ್ಕೆ ಎರಡ್ ಸತಿ ನೀವು ತಲೆ ಸ್ನಾನ ಮಾಡಿದ್ರೆ ಯಾವಾಗ ತಲೆ ಸ್ನಾನ ಮಾಡ್ತೀರಾ ಅವಾಗ ಇದನ್ನ ಬಳಸಿ, ಓಕೆನಾ? ಸೊ ನಾನಿವಾಗ ಸ್ನಾನ ಕೊಟ್ಟಿದ್ದೀನಿ ಆಕ್ಚುಲಿ. ಸೊ ಹಾಗಾಗಿ ನಿಮ್ಗೆ ಹೇಳ್ಬಿಡೋಣ ಅಂತ. ಸೊ ನಾನು ನೋಡಿ ಆಕ್ಚುಲಿ ಕಲ್ಲುಪ್ಪನ್ನು ನಾನು ಯೂಸ್ ಮಾಡೋದು. ಬಾರ್ಡಿನೆಲ್ಲ ಹಾಕಿರ್ತೀನಿ, ಬಾರ್ಡಿನಲ್ಲಿ ಹಾಕಿ ಇಲ್ಲೇ ಇಟ್ಟಿರ್ತೇನೆ. ಸಾರಿಗೆಲ್ಲ ನಾನು ಇದೇ ಉಪ್ಪು ಹಾಕೋದು, ಕಲ್ಲುಪ್ಪೆ. ಆದ್ರೆ ಪಲ್ಯಗಳಿಗೆಲ್ಲ ಮಾತ್ರ ಈ ಪುಡಿ ಉಪ್ಪನ್ನ ಹಾಕ್ತೀನಿ. ಆ ಯಾಕಂದ್ರೆ ಪಲ್ಯಕ್ಕೆ ಪುಡಿ ಉಪ್ಪು ಹಾಕಿದ್ರೆ ಮಾತ್ರ ಆಗೋದು, ಕಲ್ಲುಪ್ಪು ಹಾಕಿದ್ರೆ ನೀವು ಪಲ್ಯ ತಿನ್ಬೇಕಾದ್ರೆ ಕಲ್ಲುಪ್ಪು ಬಾಯಿ ಸಿಗುತ್ತೆ, ಅದಕ್ಕೋಸ್ಕರ. ಸೊ ನಂಗೆ ಕಲ್ಲುಪ್ಪು ಇಲ್ಲದ್ರೆ ಆಗೋದಿಲ್ಲ ಮನೆಯಲ್ಲಿ. ಸೊ ಕಲ್ಲುಪ್ಪು ಯಾವಾಗ್ಲೂ ಇದ್ದೇ ಇರುತ್ತೆ. ಸೊ ಬನ್ನಿ, ನಾನು ಇವಾಗ ಸ್ನಾನಕ್ಕೆ ಹೋಗ್ತೀನಿ, ಓಕೆನಾ?
ಫ್ರೆಂಡ್ಸ್, ನಾನು ನನ್ನ ಗಂಡಂದು ನನ್ನ ಮಗಂದು ಹಾಗೆ ಇದೇ ಥರ ಅವರಿಗೂ ಸ್ನಾನಕ್ಕೆ ಹೋದಾಗ ಬಕೆಟಿಗೆ ಹಾಕ್ಕೊಡ್ತೀನಿ. ಗಂಡಸ್ರದ್ದು ಯಾರೂ ತೆಗೆಯೋದೇ ಇಲ್ಲ ಅಲ್ವಾ? ಸೊ ನಾನು ತೆಗಿತೀನಿ ಗೊತ್ತಾ ಈ ಥರ. ನೀವು ಕೂಡ ನಿಮ್ಮ ಗಂಡಂದ್ರದ್ದು ಹೀಗೆ ಮಾಡಿ.
ಎಸ್ ಫ್ರೆಂಡ್ಸ್, ನನ್ನ ಸ್ನಾನ ಆಯ್ತು. ಮೈಂಡ್ ಒಂಥರ ಫ್ರೆಶ್ ಅನಿಸ್ತಾ ಇದೆ.
ಸ್ನಾನ ಮಾಡಿ ಬಂದ್ರೆ ಒಂಥರ ಫ್ರೆಶ್ ಇರ್ತಾರೆ. ಸ್ನಾನ ಮಾಡಿದ ದಿನ ಒಂಥರ ಫ್ರೆಶ್ಶೇ, ಬಟ್ ಉಪ್ಪಲ್ಲಿ ಸ್ನಾನ ಮಾಡಿದ್ರೆ ಇನ್ನೊಂಥರ ಫ್ರೆಶ್ ಅನ್ಸುತ್ತೆ, ಒಂಥರ ಪಾಸಿಟಿವ್ ವೈಬ್ ಸಿಕ್ಕದೆ. ಸೊ ನೀವು ಒಂದು ಮುಷ್ಟಿಯಷ್ಟು, ಎರಡು ಸ್ಪೂನ್, ನಾನು ದೊಡ್ಡ ಸ್ಪೂನ್ ತಗೊಂಡಿದ್ದು, ನೀವೊಂದು ಕೈಯಲ್ಲಿ ಹೀಗೆ ತೆಗೆದು ಒಂದು ಮುಷ್ಟಿಯಷ್ಟು ಆಗುವಷ್ಟು ಉಪ್ಪು ತಗೊಳ್ಳಿ, ಕರೆಕ್ಟ್ ಆಗುತ್ತೆ. ನಿಮ್ಗೆ ಎಷ್ಟು ಬೇಕಷ್ಟೇ ಆಗುತ್ತೆ. ಸೊ ಫ್ರೆಂಡ್ಸ್, ನೀವು ಕೂಡ ನಿಮ್ಮ ಡೈಲಿ ರೊಟೀನಲ್ಲಿ ಇದನ್ನ ಆ್ಯಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್, ಅವಾಗಲೇ ಹೇಳಿದೆ ದೃಷ್ಟಿ ತೆಗೆಯುವಂಥದ್ದು ತುಂಬಾನೇ ಇಂಪಾರ್ಟೆಂಟ್. ಸೊ ನೀವು ನಿಮ್ಮ ದೃಷ್ಟಿನ ನೀವೇ ತೆಕ್ಕೊಳ್ಳಿ ಅಂತ ಹೇಳ್ತಾ, ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್ ಎಲ್ಲರಿಗೂ ನಮಸ್ಕಾರ.